ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ವಿಶ್ವನಾಥ್ ಚಂದೋಳಿಮಠ್, ಲ್ಯಾಪ್ರೋಸ್ಕೋಪಿಕ್ ಸರ್ಜನ್, ಗೋಕಾಕ್ ಮತ್ತು ಭಾರತೀಯ ವೈದ್ಯಕೀಯ ಸಂಘ ಗೋಕಾಕ್ ಶಾಖೆಯ ಕಾರ್ಯದರ್ಶಿ. ಪ್ರತಿ ವರ್ಷ ಜುಲೈ 28ರಂದು ವಿಶ್ವ ಹೆಪಟೈಟಿಸ್ ದಿನಾಚರಣೆ ಅಂತ ಆಚರಿಸಲಾಗ್ತಾ ಇದೆ. ಪ್ರತಿ ವರ್ಷ ಈ ಒಂದು ಹೆಪಟೈಟಿಸ್ ಕಾಯಿಲೆ, ಹೆಪಟೈಟಿಸ್ ಬಿ ಮತ್ತು ಸಿ ಇಂದ 1.3 ದಶಲಕ್ಷ ಜನರು ಸಾಯ್ತಾ ಇದ್ದಾರೆ. ಈ ಒಂದು ದಿನಾಚರಣೆಯ ಉದ್ದೇಶ ಜನಸಾಮಾನ್ಯರಲ್ಲಿ ಈ ಹೆಪಟೈಟಿಸ್ ಬಗ್ಗೆ ತಿಳುವಳಿಕೆಯನ್ನು ನೀಡುವುದು, ಜನಸಾಮಾನ್ಯರಲ್ಲಿರುವಂಥ ಮೂಢನಂಬಿಕೆಗಳನ್ನು ತೆಗೆದುಹಾಕಬೇಕು, ಈ ಒಂದು ಕಾಮಾಲೆ ಅಥವಾ ಹೆಪಟೈಟಿಸ್ ಬಗ್ಗೆ ಅವರಲ್ಲಿ ಅರಿವು ಮೂಡಿಸಬೇಕು ಅಂತ ನಮ್ಮ ಭಾರತೀಯ ವೈದ್ಯಕೀಯ ಸಂಘ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀವಿ.
ಈ ಒಂದು ಕಾರ್ಯಕ್ರಮದಲ್ಲಿ ಬೆಳಗಾವಿಯ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಮತ್ತು ಲಿವರ್ ಸ್ಪೆಷಲಿಸ್ಟ್ ಆದಂತಹ ಡಾಕ್ಟರ್ ವರದರಾಜ್ ಗೋಕಾಕ್ ಅವರು ಮಾತನಾಡಿದ್ದಾರೆ.
ಈ ಒಂದು ಕಾಯಿಲೆ ಬರದಂತೆ ನಾವು ಹೇಗೆ ತಡೆಯಬೇಕು, ಕಾಯಿಲೆ ಬಂದರೆ ಯಾರನ್ನ ನಾವು ಸಂಪರ್ಕಿಸಬೇಕು, ಮತ್ತು ವ್ಯಾಕ್ಸಿನೇಷನ್ನ ತಗೊಳ್ಳೋದ್ರಿಂದ ಈ ಕಾಯಿಲೆಯನ್ನು ಹೇಗೆ ಪ್ರಿವೆಂಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಮಾತಾಡಿದ್ದಾರೆ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಈ ಒಂದು ವಿಡಿಯೋವನ್ನು ನೋಡಬೇಕು. ಹೆಚ್ಚು ಹೆಚ್ಚಾಗಿ ಜನರಿಗೆ ಇದರ ಬಗ್ಗೆ ಅರಿವನ್ನು ಮೂಡಿಸ್ಬೇಕಂತ ನಾನು ಕೇಳ್ಕೊತೀನಿ. ನಮಸ್ಕಾರ ಡಾಕ್ಟ್ರೇ, ಈ ಹೆಪಟೈಟಿಸ್ ಅಥವಾ ಕಾಮಾಲೆ ರೋಗ ಅಂದರೆ ಏನು, ಅದು ಯಾವ್ಯಾವ ಟೈಪ್ ಇದೆ, ಅದು ಜನರಿಗೆ ಹೇಗೆ ಬರುತ್ತೆ ಅನ್ನೋದ್ರ ಬಗ್ಗೆ ನೀವು ದಯವಿಟ್ಟು ವಿವರಿಸ್ತೀರಾ?
ಹೆಪಟೈಟಿಸ್ ವೈರಸ್ಗಳು A, B, C, D, E ಪ್ರಕಾರಗಳಿರ್ತವೆ. ಅದರಲ್ಲಿ ಹೆಪಟೈಟಿಸ್ ಎ ಮತ್ತು ಇ ವೈರಸ್ ಇವು ದೂಷಿತ ಆಹಾರ ಮತ್ತು ನೀರಿನಿಂದ ಹರಡುವ ಅವಕಾಶ ಇರ್ತದೆ. It is contaminated food and water. Rainy season, ಈ ಮಳೆಗಾಲದಲ್ಲಿ ಇದು ಬರುವ ಅವಕಾಶಗಳು ಜಾಸ್ತಿ ಇರ್ತವೆ. ಹೆಪಟೈಟಿಸ್ ಬಿ ಮತ್ತು ಸಿ ವೈರಸ್ ಇದು ರಕ್ತದಿಂದ ಬ್ಲಡ್ ಟ್ರಾನ್ಸ್ಫ್ಯೂಷನ್ಸ್, తర్వాత ಮದರ್ ಟು ಚೈಲ್ಡ್, ತಾಯಿಂದ ಮಗುವಿಗೆ, ಶಾರೀರಿಕ ಸಂಬಂಧದಿಂದ ಅನ್ಪ್ರೊಟೆಕ್ಟೆಡ್ ಸೆಕ್ಷುವಲ್ ಇಂಟರ್ಕೋರ್ಸ್ ಮತ್ತು ಕಂಟ್ಯಾಮಿನೇಟೆಡ್ ಸಿರಿಂಜಸ್, ಟ್ಯಾಟೂಯಿಂಗ್ ಈ ವಿಧಾನದಿಂದ ಹರಡುವ ಅವಕಾಶ ಇರ್ತದೆ. ಹೆಪಟೈಟಿಸ್ ಡಿ ವೈರಸ್ಸು ಯಾವಾಗಲೂ ಹೆಪಟೈಟಿಸ್ ಬಿ ಜೊತೆಯಾಗಿಯೇ ಬರೋದೊಂದು ವಿಧಾನ ಇರ್ತದೆ. ಫಾರ್ಚುನೇಟ್ಲಿ ಇಂಡಿಯಾದಲ್ಲಿ ಇದು ಬಹಳ ಅನ್ಕಾಮನ್ ಆಗಿದೆ. ಅದರಲ್ಲಿ ರೋಗವನ್ನು ಪ್ರಿವೆಂಟ್ ಮಾಡಲಿಕ್ಕೆ ವ್ಯಾಕ್ಸಿನೇಷನ್ ಅಂತ ಇರ್ತದೆ, ಲಸಿಕೆಗಳು. ಲಸಿಕೆಗಳು ಹೆಪಟೈಟಿಸ್ ಎ ವೈರಸ್ಸಿಗಿದೆ, ಆದರೆ ಇ ವೈರಸ್ಗಿಲ್ಲ. ಬಿ ವೈರಸ್ಗಿದೆ, ಆದರೆ ಸಿ ವೈರಸ್ಗಿಲ್ಲ. ಹೆಪಟೈಟಿಸ್ ಬಿ ವೈರಸ್ಗೆ ತಗೊಂಡ ಲಸಿಕೆ ಹೆಪಟೈಟಿಸ್ ಡಿ ವೈರಸ್ ಕೂಡ ಪ್ರಿವೆಂಟ್ ಮಾಡ್ತದೆ. ಇದು ಹೆಪಟೈಟಿಸ್ ಬಿ, ಹೆಪಟೈಟಿಸ್ ವೈರಸ್ಗಳು ವಿಧಾನ ಹರಡುವ ವಿಧಾನಗಳು.
ಧನ್ಯವಾದಗಳು ಡಾಕ್ಟ್ರೇ. ಈ ಹೆಪಟೈಟಿಸ್ ಅಥವಾ ಕಾಮಾಲೆ ಬಂದಂಥ ವ್ಯಕ್ತಿ ಯಾವ ಯಾವ ರಕ್ತ ಪರೀಕ್ಷೆಗಳನ್ನ ಮಾಡಿಸಬೇಕು?
ಅನ್ನೋದ್ರ ಬಗ್ಗೆ ವಿವರಿಸ್ತೀರಾ?
Hepatitis A, B, C, D, E ವೈರಸ್ಗಳು ನಮಗೆ ಇವೆ ಇಲ್ಲ ಅಂತ ನೋಡಲಿಕ್ಕೆ ನಾವು ರಕ್ತ ಪರೀಕ್ಷೆನೇ ಮಾಡಬೇಕಾಗ್ತದೆ. ಈ ರೋಗದ ಲಕ್ಷಣಗಳು ಕಂಡಲ್ಲಿ, ಜಾಂಡಿಸು, ಡಿಕ್ರೀಸ್ಡ್ ಅಪಟೈಟು, ವಾಮಿಟಿಂಗು ಇದೆಲ್ಲ ಇದ್ದಾಗ ನಾವು ಹೆಪಟೈಟಿಸ್ ವೈರಸ್ಗಳನ್ನ ಪರೀಕ್ಷೆ ಮಾಡ್ತೀವಿ. ಇದು ಎಲ್ಲ ರಕ್ತ ಪರೀಕ್ಷೆಯಿಂದ ಮಾಡಲಿಕ್ಕಾಗ್ತದೆ. ಅದರಲ್ಲಿ ಎ ವೈರಸ್ಗೆ ಆ್ಯಂಟಿ HAV, E ವೈರಸ್ಗೆ ಆ್ಯಂಟಿ HEV, B ವೈರಸ್ಗೆ HBsAg, తర్వాత ಸಿ ವೈರಸ್ಗೆ ಆ್ಯಂಟಿ HCV ಅಂತ ರಕ್ತ ಪರೀಕ್ಷೆಗಳನ್ನು ನಾವು ಮಾಡ್ತೀವಿ. ಇದರಲ್ಲಿ ಹೆಪಟೈಟಿಸ್ ಬಿ ವೈರಸ್ ಪಾಸಿಟಿವ್ ಬಂದರೆ, ಅಂದರೆ HBsAg positive ಇದ್ದರೆ, ಅದು ಶರೀರದಲ್ಲಿ ಯಾವ ಪ್ರಮಾಣದಲ್ಲಿ ಹರಡಿದೆ ಅಂತ ನೋಡೋ ಸಲುವಾಗಿ ಹೆಪಟೈಟಿಸ್ ಬಿ ವೈರಲ್ ಲೋಡು ಅಂತ ಟೆಸ್ಟ್ ಮಾಡಿ ನಾವು ನೋಡ್ತಾ ಇರ್ತೀವಿ. ಹೆಪಟೈಟಿಸ್ ಸಿ ವೈರಸ್ ಪಾಸಿಟಿವ್ ಬಂದರೆ ಅದಕ್ಕೆ ಸಿ ವೈರಲ್ ಲೋಡು, ಜಿನೋಟೈಪು ಅಂತ ನಾವು ಪರೀಕ್ಷೆಗಳನ್ನು ಮಾಡಿ ನೋಡ್ತೀವಿ. ಈ ರಕ್ತ ಪರೀಕ್ಷೆಗಳಲ್ಲಿ ನಮ್ಗೆ ಯಾವ ವೈರಸ್ಸಿಂದ ರೋಗ ಇದೆ ಅಂತ ಗೊತ್ತಾಗ್ತದೆ. ಎ ಮತ್ತು ಇ ವೈರಸ್ ಇದ್ದರೆ usually they are self limiting, so supportive treatment ಬೇಕಾಗ್ತದೆ. ಹೆಪಟೈಟಿಸ್ ಬಿ ವೈರಸ್ ಪಾಸಿಟಿವ್ ಇದ್ದರೆ ಅದಕ್ಕೆ ಭಾಳ ಸಾಕಷ್ಟು ಮೆಡಿಸಿನ್ಸ್ ಅವೈಲಬಲ್ ಇರ್ತವೆ. ಅವು ಅವಶ್ಯಕತೆ ಇದ್ದರೆ ನಾವು ಕೊಡ್ಬೋದು. ಹೆಪಟೈಟಿಸ್ ಸಿ ವೈರಸ್ ಕೂಡ ಈಗ ಓರಲ್ ಮೆಡಿಸಿನ್ಸ್ ಅವೈಲಬಲ್ ಇದೆ. ಅವನು ಕೂಡ ಆ ವೈರಸ್ಗೆ ರೋಗದ ಪರೀಕ್ಷೆಗಳ ಪ್ರಮಾಣ ಅವಶ್ಯಕತೆ ಇದ್ದರೆ ನಾವು ಕೊಡ್ಬೋದು.
ಧನ್ಯವಾದಗಳು ಡಾಕ್ಟ್ರೇ. ಈಗ ಒಂದು ಮನುಷ್ಯನಿಗೆ ಹೆಪಟೈಟಿಸ್ ಬಿ ಅಥವಾ ಸಿ ಬಂದಾಗ ಅವನ ಜೊತೆಗೆ ಇರುವಂತಹ ಸ್ನೇಹಿತರಾಗಿರ್ಬೋದು ಅಥವಾ ಮನೆಯಲ್ಲಿರುವಂತಹ ತಂದೆ ತಾಯಿಗಳು, ಹೆಂಡತಿ, ಮಕ್ಕಳು ಇರ್ಬೋದು, ಅವರು ಯಾವ ರೀತಿ ಅವರ ಜೊತೆ ಸಂಪರ್ಕದಲ್ಲಿರಬೇಕು, ಅವರಿಗೆ ಅದು ರೋಗ ಬರದಂತೆ ಏನು ಮಾಡಬೇಕು ಮತ್ತು ವ್ಯಾಕ್ಸಿನ್ ತೆಗೆದುಕೊಳ್ಳುವುದರಿಂದ ಏನು ಲಾಭ ಅನ್ನೋದನ್ನು ದಯವಿಟ್ಟು ವಿವರಿಸ್ತೀರಾ?
ಹೆಪಟೈಟಿಸ್ ಬಿ ಮತ್ತು ಸಿ ಮನೆಯೊಳಗೆ ಯಾರಿಗಾದರೂ ಇದ್ದರೆ ಅವರು ಒಂದು ಸ್ವಲ್ಪ ಕಾಳಜಿಯನ್ನು ವಹಿಸಬೇಕಾಗತ್ತೆ. ಹೆಪಟೈಟಿಸ್ ಬಿ ಮತ್ತು ಸಿ ಒಬ್ಬರಿಂದ ಒಬ್ಬರಿಗೆ ರಕ್ತದಿಂದ, ಶಾರೀರಿಕ ಸಂಬಂಧದಿಂದ ಮತ್ತು ತಾಯಿಯಿಂದ ಮಗುವಿಗೆ ಬರುವ ಅವಕಾಶ ಇರ್ತದೆ. ಹೀಗಿದ್ದಾಗ ಮನೆಯಲ್ಲಿ ಇರುವವರು ಅವರ ರಕ್ತವನ್ನು ಮುಟ್ಟಬಾರದು. ಶೇರ್ಡ್ ರೇಸರ್ಸ್, ಟೂತ್ ಬ್ರಷ್ ಅದಂತೂ ಯೂಸ್ ಮಾಡಬಾರ್ದು. ಮತ್ತು ಅವ್ರದ್ದು ಏನಾರೇ ಡ್ರೆಸ್ಸಿಂಗು ಅಥವಾ ಏನಾರೇ ಕೇರ್ ತೊಗೋಬೇಕಾದ್ರೆ ಅವರು ಯಾವಾಗಲೂ ಗ್ಲೌಸ್ ಹಾಕ್ಕೊಂಡು ಕೇರ್ ತೊಗೋಬೇಕು. ಆದರೆ ಈ ರೋಗ ಒಬ್ಬರಿಂದ ಒಬ್ಬರಿಗೆ ಮುಟ್ಟುವುದರಿಂದ, ಒಂದೇ ತಾಟದಲ್ಲಿ ಊಟ ಮಾಡೋದ್ರಿಂದ, ಜೊತೆಯಾಗಿ ಇರೋದ್ರಿಂದ ಒಬ್ಬರಿಗಿಂದ ಒಬ್ಬರಿಗೆ ಬರೋದಿಲ್ಲ. ಸೊ ಈ ಹೆಪಟೈಟಿಸ್ ಬಿ ಮತ್ತು ಸಿ ಇರುವ ಮಂದಿಗೆ ಐಸೋಲೇಷನ್ ಅನ್ನೋ ಅವಶ್ಯಕತೆ ಇಲ್ಲ. ಅವರು ಎಲ್ಲರೂ ನಮ್ಮ ಜೊತೆ ಚೆನ್ನಾಗಿ ಇರ್ಬೋದು. ಬಟ್ ನಾವು ಕೆಲವೊಂದು ಪ್ರಿಕಾಷನ್ಸ್ ತಗೋಬೇಕು. ಅದು ಅವ್ರ ರಕ್ತ, ಒಂದು ನಮ್ಮ ರಕ್ತ ಅವ್ರಿಗೇನೋ ನೋವಾದರೆ, ಏನಾದ್ರು ರಕ್ತದ್ದು ಇದ್ದರೆ, ಒತ್ತಡ ಇದ್ದರೆ, ರಕ್ತ ಸ್ರಾವ ಆದರೆ ಅದನ್ನು ನಾವು ಬರೇಗೈಯಿಂದ ಮುಟ್ಟಬಾರ್ದು.
ಧನ್ಯವಾದಗಳು ಡಾಕ್ಟ್ರೇ. ಡಾಕ್ಟ್ರೇ, ಯಾವ ಯಾವ ಹೆಪಟೈಟಿಸ್ಗೆ ವ್ಯಾಕ್ಸಿನೇಷನ್ ಇದೆ, ಯಾರು ಈ ವ್ಯಾಕ್ಸಿನೇಷನ್ನ ತೆಗೆದುಕೊಳ್ಬೇಕು ಅನ್ನೋದರ ಬಗ್ಗೆ ಸ್ವಲ್ಪ ದಯವಿಟ್ಟು ವಿವರಿಸ್ತೀರಾ?
ಹೆಪಟೈಟಿಸ್ ಬಿ ಮತ್ತು ಸಿಗೆ ಲಸಿಕೆಗಳ ಬಗ್ಗೆ ವಿವರ ಇರಬೇಕಂದ್ರೆ, ಲಸಿಕೆ ಹೆಪಟೈಟಿಸ್ ಬಿಗೆ ಮಾತ್ರ ಇದೆ, ಹೆಪಟೈಟಿಸ್ ಸಿಗೆ ಇಲ್ಲ. ಹೆಪಟೈಟಿಸ್ ಬಿ ಲಸಿಕೆಯನ್ನು ಎಲ್ಲರೂ ತೆಗೆದುಕೊಳ್ಳಬೇಕು ಅಂತ ನಿಯಮ ಇದೆ. ಈಗ ಯೂನಿವರ್ಸಲ್ ಇಮ್ಯುನೈಸೇಷನ್ ಪ್ರೋಗ್ರಾಮ್ದಲ್ಲಿ ಹುಟ್ಟಿದ ಮಕ್ಕಳಿಗೆ ಹೆಪಟೈಟಿಸ್ ಬಿ ವ್ಯಾಕ್ಸಿನೇಷನ್ ಹಾಕಿರ್ತದೆ. ಯಾರಿಗೆ ವ್ಯಾಕ್ಸಿನೇಷನ್ ಆಗಿಲ್ಲ, ಯಾರಿಗೆ ಹೆಪಟೈಟಿಸ್ ಬಿ ಅಥವಾ HBsAg negative ಇದೆ, ಅವರು ಮಾತ್ರ ವ್ಯಾಕ್ಸಿನ್ ತಗೋಬೋದು. ವ್ಯಾಕ್ಸಿನನ್ನು ಇಂಟ್ರಾಮಸ್ಕ್ಯುಲರ್ ಇನ್ ಡೆಲ್ಟಾಯ್ಡ್ ರೀಜನ್ ಅಂತೀವಿ ನಾವು, ಭುಜಕ್ಕೆ IM injection ತಗೋಬೇಕಾಗ್ತದೆ. 0, 1, 6 ಅಂದರೆ ಇವತ್ತು ಮೊದಲೇ ಡೋಸ್ ತೊಗೊಂಡ್ರೆ ಒಂದು ತಿಂಗಳು ಬಿಟ್ಟು ಎರಡನೇ ಡೋಸು, 6 ತಿಂಗಳು ಬಿಟ್ಟು ಮೂರನೇ ಡೋಸ್ ತೊಗೋಬೇಕಾಗ್ತದೆ. ಯಾವಾಗಲೂ ಯಾರಾದರೂ ಹೆಪಟೈಟಿಸ್ ಬಿ ಮನೆಯಲ್ಲಿ ಪಾಸಿಟಿವ್ ಇದ್ದರೆ ಮನೆಯವರು ಎಲ್ಲರೂ ಅದನ್ನು ಪರೀಕ್ಷೆ ಮಾಡಿಕೊಂಡು ಹೆಪಟೈಟಿಸ್ ಬಿ ಯಾರಿಗಾದ್ರೂ ಇದೆಯೋ ಇಲ್ಲೋ ನೋಡಿಕೊಂಡು, ಯಾರಿಗೆ ಇಲ್ಲ ಅವರು ಎಲ್ಲರೂ ಲಸಿಕೆಯನ್ನು ಹಾಕಿಸ್ಕೊಳ್ಬೇಕು. ಲಸಿಕೆ ಬಹಳ ಸೇಫ್ ಆಗಿದೆ, ಅದರಿಂದ ಯಾರಿಗೂ ಏನೋ ತೊಂದರೆ ಆಗೋದಿಲ್ಲ. ಹೆಪಟೈಟಿಸ್ ಸಿಗೆ ಮಾತ್ರ ಯಾವುದೂ ಲಸಿಕೆ ಲಭ್ಯವಿಲ್ಲ.
ಧನ್ಯವಾದಗಳು ಡಾಕ್ಟ್ರೆ. ಈ ಹೆಪಟೈಟಿಸ್ ಬಿ ಮತ್ತು ಸಿ ಅಕಸ್ಮಾತ್ ಬಂದರೆ ಇದಕ್ಕೆ ಟ್ರೀಟ್ಮೆಂಟ್ ಏನಿದೆ ಅನ್ನೋದನ್ನು ಸ್ವಲ್ಪ ದಯವಿಟ್ಟು ವಿವರಿಸ್ತೀರಾ?
ಹೆಪಟೈಟಿಸ್ ಬಿ ಮತ್ತು ಸಿಗೆ ಮೆಡಿಕಲ್ ಟ್ರೀಟ್ಮೆಂಟ್ ಅವೈಲಬಲ್ ಇದೆ. ಇದರಲ್ಲಿ ಹೆಪಟೈಟಿಸ್ ಬಿ ಇದ್ದು ಟ್ರೀಟ್ಮೆಂಟ್ದಲ್ಲಿ ನಾವು ಹೆಪಟೈಟಿಸ್ ಬಿ ವೈರಲ್ ಲೋಡನ್ನು ನಾವು ಕಂಟ್ರೋಲಲ್ಲಿ ಇಟ್ಕೋಬೇಕಾಗುತ್ತೆ. ಯಾಕಂದರೆ ವೈರಲ್ ಲೋಡ್ ಜಾಸ್ತಿ ದಿವಸ ಜಾಸ್ತಿ ಇದ್ದರೆ ಮುಂದೆ ಹೋಗಿ ಲಿವರ್ದಲ್ಲಿ ಸಮಸ್ಯೆ ಆಗುವ ಅವಕಾಶ ಇರ್ತದೆ. ಸೊ ಇದರಲ್ಲಿ ನಾವು ಕೆಲವೊಂದು ಪರೀಕ್ಷೆಗಳನ್ನು ಮಾಡ್ತೀವಿ. ಆ ಪರೀಕ್ಷೆಗಳ ಪ್ರಕಾರ ಈ ರೋಗಿಗೆ ಹೆಪಟೈಟಿಸ್ ಬಿ ಮೆಡಿಸಿನ್ ಅವಶ್ಯಕತೆ ಇದೆ ಅಂತ ಗೊತ್ತಾದರೆ ದಿವಸ ಒಂದು ಟ್ಯಾಬ್ಲೆಟ್ ತೊಗೊಳ್ಳೋದಿರ್ತದೆ. ಸ್ವಲ್ಪ ಜಾಸ್ತಿ ದಿವಸ ತೊಗೋಬೇಕಾಗ್ತದೆ, 1ರಿಂದ 2 ವರ್ಷ, 3 ವರ್ಷ. ಅದು ನಾವು ಯಾವಾಗಲೂ ಪರೀಕ್ಷೆಗಳನ್ನು ಮಾಡಿ ಆ ಪ್ರಕಾರ ನಾವು ಮುಂದಿನ ನಿರ್ಣಯಗಳನ್ನು ತಗೋತೀವಿ. ಹೆಪಟೈಟಿಸ್ ಸಿ ಕೂಡ ಮೆಡಿಕಲ್ ಟ್ರೀಟ್ಮೆಂಟ್ ಅವೈಲೇಬಲ್ ಇದೆ. ಆಮೇಲೆ hepatitis B is controllable, whereas hepatitis C is curable ಅಂತೀವಿ ನಾವು. ಹೆಪಟೈಟಿಸ್ ಸಿಗೆ ನಾವು ಜಿನೋಟೈಪು ವೈರಲ್ ಲೋಡ್ ಅಂತೇಳಿ ಟೆಸ್ಟ್ ಮಾಡಿಕೊಂಡು ಅದರಲ್ಲಿ ವೈರಲ್ ಲೋಡ್ ಜಾಸ್ತಿ ಇದ್ದರೆ ಅಥವಾ ಡಿಟೆಕ್ಟಬಲ್ ಇದ್ದರೆ ಓರಲ್ ಮೆಡಿಸಿನ್ಸ್ ಟ್ಯಾಬ್ಲೆಟ್ಸ್ ಅವೈಲೇಬಲ್ ಇರ್ತದೆ. ಅದು ಜಿನೋಟೈಪ್ ಪ್ರಕಾರ 3ರಿಂದ 6 ತಿಂಗಳದ ಟ್ರೀಟ್ಮೆಂಟ್ ಇರ್ತದೆ. ರೋಗ ಗುಣಮುಖವಾಗುವ ಅವಕಾಶ ಇರ್ತದೆ. ಬಟ್ ಯಾರಾದರೂ ಹೆಪಟೈಟಿಸ್ ಬಿ ಮತ್ತು ಸಿ ಇರುವವರಿಗೆ ಟ್ರೀಟ್ಮೆಂಟ್ ಮಾಡುವಾಗ ಕೂಡ ನೀವು ರಕ್ತದ ಪರೀಕ್ಷೆ ಮಾಡಿಕೊಂಡ್ರೆ ಅದು hepatitis B positive, HCV positive ಅಂತ ತೋರಿಸ್ತದೆ. ಅದರಿಂದ ಭಯ ಪಡುವ ಅವಕಾಶ ಇಲ್ಲ. ಯಾಕಂದರೆ ಈ ಟ್ರೀಟ್ಮೆಂಟ್ದು ಮೇನ್ ಗೋಲ್ ಏನಿರ್ತದೆ ಅಂದರೆ ವೈರಸನ್ನು ಅದು ಕಂಟ್ರೋಲ್ ಇಟ್ಕೋಬೇಕು, ರೋಗವನ್ನು ಮುಂದಿನ ಸ್ಟೇಜಲ್ಲಿ ಹೋಗಬಾರ್ದು ಅಂತ ನಾವು ನೋಡ್ಕೊಳ್ಳೋದಿರ್ತದೆ. ಟ್ರೀಟ್ಮೆಂಟ್ ಭಾಳ ಸೇಫ್ ಇದೆ, ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ. ಬಟ್ ಡಾಕ್ಟರ್ ಸಲಹೆ ತೊಗೊಂಡ್ರೆ ಮೆಡಿಸಿನ್ ತೊಗೋಬೇಕು.
ಧನ್ಯವಾದಗಳು ಡಾಕ್ಟ್ರೆ. ಕೇಳಿದ್ರಲ್ಲ ಸ್ನೇಹಿತರೆ, ಈ ಹೆಪಟೈಟಿಸ್ ಈ ಒಂದು ರೋಗದ ಬಗ್ಗೆ ಎಲ್ಲ ಮಾಹಿತಿ ಗೊತ್ತಾಗಿದೆ ಅಂತ ನಾನು ಅಂದ್ಕೊಳ್ತೀನಿ. ದಯವಿಟ್ಟು ಎಲ್ಲರೂ ಹೆಪಟೈಟಿಸ್ ಬಿ ವ್ಯಾಕ್ಸಿನನ್ನು ಪಡೆದುಕೊಳ್ಬೇಕು. ಈ ಒಂದು ವಿಡಿಯೋವನ್ನು ದಯವಿಟ್ಟು ನೀವೆಲ್ಲರೂ ನೋಡಿ, ಇದರ ಮಾಹಿತಿಯನ್ನು ಎಲ್ರಿಗೂ ಹಂಚ್ಕೊಳ್ಳಿ. Thank you.